ಗೌರವಾನ್ವಿತ ಅಧ್ಯಕ್ಷರೇ, ಸ್ವಾಮೀಜಿಗಳೇ, ನನಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಗುರುಗಳಾದಂಥ ವಿಘ್ನೇಶ್ ಭಟ್ ಅವರೇ ಹಾಗೂ ನೆರೆದ ಎಲ್ಲ ಗೌರವಾನ್ವಿತ ಗಣ್ಯರೇ, ತಮಗೆಲ್ಲರಿಗೂ ವಂದಿಸ್ಕೊಳ್ತಾ, ಬಹುಶಃ 100 ಕಿಲೋಮೀಟರ್ ದೂರದಿಂದ ಇಲ್ಲಿ ಬಂದು ನಾನು ಹೇಳಲಿಕ್ಕೆ ಏನಿಲ್ಲ. ಸಂಘದ ಅಧ್ಯಕ್ಷರ ಹತ್ರ ಕೇಳಿದೆ, ಈ ಜಾಗೋಡ್ಲ ಈತ ಜನ ಸೇರ್ಸ ಇರತ್ತೆ, 25 ವರ್ಷ ನಡಪ ಇರತ್ತ ಅಂತ. ಅದಕ್ಕೆ ಅವರು ಒಂದೇ ಮಾತು ಹೇಳಿದರು, ಇನ್ವಾಲ್ವ್ಮೆಂಟ್ ಉಂಡು ಎಂಕಲ್ನೆಟ್. ಸರಿ, ಆದ್ದರಿಂದ ಹೆಚ್ಚಿಗೆ ಹೇಳುವುದಿಲ್ಲ. ಯಾಕಂತ ಹೇಳಿದರೆ ಬಹುಶಃ ಒಂದು ಅಂಕಿ ಅಂಶಗಳು ಹೇಳ್ತೇನೆ. ಕಳೆದ ಒಂದು 20 ವರ್ಷದಲ್ಲಿ ಯುವಕ ಸಂಘಗಳು ರಿಜಿಸ್ಟರ್ ಆದದ್ದಿಲ್ಲ ಅಂತ ನನ್ನ ಭಾವನೆ. ಉಳ್ಕೊಂಡದ್ದು ನಿಮ್ಮಂಥದ್ದು ಕೆಲವು, ಅದರಲ್ಲೂ ರಾಜ್ಯ ಮಟ್ಟದ ಅತ್ಯುತ್ತಮ ಸಂಘವಾಗಿ ಗುರುತಿಸ್ಕೊಂಡಿದ್ದೀರಿ. ನಿಮಗೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ಈ ಕುಗ್ರಾಮದಲ್ಲೂ ಒಂದು ಸಂಘವನ್ನು ಕಟ್ಟುವುದರ 25 ವರ್ಷಗಳ ಹಿಂದೆ ಕಟ್ಟಿದವರು ಯಾರು? ಆ ಸಂಘ, ಇಡೀ ಸಂಘದ ಆ ಟೀಮ್ಗೆ ಮೊದಲು ನಾನು ನಮಸ್ಕರಿಸ್ಕೊಳ್ತೇನೆ, ಅವರ ಪಾದಗಳಿಗೆ. ಯಾಕಂತ ಹೇಳಿದರೆ ಹೋದಾಗ ಹೇಳ್ಬೋದು, ಅರ್ನ ಊರುಡಿಜ್ಜೋಡ ಮೂಲ ಬತ್ತು ಪಂಡ್ಯರಂತ. ದೇವರಣೆ ನಮ್ಮೂರಲ್ಲಿಲ್ಲ, ನಮ್ಮೂರಲ್ಲಿಲ್ಲ. ಸಂಘಗಳು ಒಂದು ಕಟ್ಟಿದ ಸಂಘಗಳು ಒಂದೂ ಇಲ್ಲ, ಯಾವ ಸಂಘವೂ ಉಳಿತಲ್ಲ, ಅದು ವಾಸ್ತವ, ಸುಳ್ಳು ಹೇಳಲಿಕ್ಕಿಲ್ಲ. ಆದರೆ ಕೇಳಿದೆ, ಸುಮ್ಮನೆ ಜಾಗ ತಕೊಂಡು ಹೋಗಿ ಹೇಗೆ ತಕ್ಕೊಳ್ತಾರೋ, ಹೇಗೆ ಇದನ್ನೆಲ್ಲ ಕಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ಭಾಳಷ್ಟು ಅದನ್ನು ಹೊಗಳಲಿಕ್ಕೆ ಹೇಳಿದರೆ ಬಹುಶಃ ಕುರ್ಚಿ ಕೊಟ್ಟದಕ್ಕೆ, ಮೈಕ್ ಕೊಟ್ಟದಕ್ಕೆ ನಾವು ರಾಜಕಾರಣಿಗಳು ಸ್ವಲ್ಪ ಎಲ್ಲೆಲ್ಲೋ ಸ್ವಲ್ಪ ಸಣ್ಣ ಸಣ್ಣ ರೈಲು ಬಿಡ್ತಾ ಇರ್ತೇವೆ. ಅದಕ್ಕೆ ಹೇಳಿದ್ದಲ್ಲ, ಹೃದಯಾಂತರಾಳದಿಂದ ಹೇಳಿದ್ದೇನೆ, ಮನಪೂರ್ವಕವಾಗಿ ಹೇಳಿದ್ದೇನೆ. ಕಟ್ಟುವುದು ಎಷ್ಟು ಕಷ್ಟ, ಅದಕ್ಕಿಂತ ಹೆಚ್ಚು ಅದನ್ನು ನಡ್ಸ್ಕೊಂಡು ಹೋಗುದು. ಯಾಕಂದೊಂದು ದೇವಾಲಯವನ್ನು ನಡ್ಸ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಭಾಳ ಸುಲಭ ಕಾಣ್ತದೆ ನಮಗೆ. ದೇವಾಲಯಗಳಲ್ಲಿ ಸಾವಿರಾರು ಜನ ಬರ್ತಾರೆ, ಬರ್ಪೇರು, ದುಡ್ಡು ಪಾಡ್ವೇರು, ನನಂಜಿ ಪಾಡ್ವೇರು, ಭಕ್ತಾದಿಗಳು ಬರ್ಪೇರು ವರ್ಷ ಇಲ್ಲ. ಖಂಡಿತ ಎನ್ಸ್ಕೊಳ್ಬೇಡಿ, ಯಾವ ಹಣವೂ ಅದರ ಇದು ನಡೆಯುವುದಿಲ್ಲ. ಒಂದು ದೇವಾಲಯವನ್ನು ನಡೆಸಲಿಕ್ಕೆ ಅಷ್ಟು ಕಷ್ಟ ಇದ್ರೆ ಇನ್ನು ಸಂಘ ಸಂಸ್ಥೆಗಳನ್ನ ನಡೆಸಲಿಕ್ಕೆ ಎಷ್ಟು ಕಷ್ಟ. ನಾನು ಭಾಳ ಸುಲಭದಲ್ಲಿ ಮಾತಾಡ್ತಿದ್ದೆ ನನ್ನ ಬಾಲ್ಯದಲ್ಲಿ. ಏನಿದೆ ಅಂತ ಇಲ್ಲ, ಕಷ್ಟಗಳು ನಮ್ಗೆ ಗೊತ್ತಿದೆ ಎಲ್ಲದರಲ್ಲೂ. ನನಗೆ ಇವತ್ತು ಭಾಳ ಸಂತೋಷ ಏನು ಕೇಳಿದರೆ, ಕೆಲವು ಸತಿ ಯೋಗ ಮತ್ತು ಯೋಗ್ಯತೆ ಅಂತ ಎರಡು ಇರ್ತದಂತೆ. ಯೋಗ್ಯತೆ ಇದ್ದು ಬಯಲ ಕೂತಿದ್ದೇನೆ ಅಂತ ನಾನು ಹೇಳುವುದಿಲ್ಲ. ಖಂಡಿತ ನನಗೆ ನಿಮ್ಮಂಥ ಹಿರಿಯರೊಂದಿಗೆ, ಗುರುಗಳೊಂದಿಗೆ, ಸ್ವಾಮೀಜಿಗಳೊಂದಿಗೆ ವೇದಿಕೆ ಹಂಚಿಕೊಳ್ತಕ್ಕಂಥ ಯೋಗ ಅಂತೂ ನನಗೆ ಖಂಡಿತ ಬಂದಿದೆ. ಆ ಯೋಗಕ್ಕೆ ನಾನು ನಮಸ್ಕರಿಸ್ಕೊಳ್ತೇನೆ ಹೊರತು ನಾನು ಇನ್ನೇನು ಹೆಚ್ಚಿಗೆ ಹೇಳುವುದಿಲ್ಲ. ದೂರದ ಊರಿಂದ ಇಲ್ಲಿ ಬರಲಿಕ್ಕೂ ಕಾರಣ ಸಂದೀಪನ ಒಂದು ಆತ್ಮೀಯತೆ. ಬಹುಶಃ ಕಳೆದ 3-4 ವರ್ಷಗಳಿಂದ ನಾನು ಈ ದೇವಾಲಯಕ್ಕೆ ಬರ್ತಾ ಇದ್ದೇನೆ. ನನ್ನ ಪರಿಚಯವೇ ಇಲ್ಲದಾಗಲೂ, ನನ್ನ ಪರಿಚಯ ಆದ ಮೇಲೆ ನನ್ನನ್ನು ಉಪಚರಿಸುವುದು ವಿಶೇಷ ಅಲ್ಲ. ನನ್ನ ಪರಿಚಯವೇ ಇರಲಿಲ್ಲ ಅವರಿಗೆ. ಆ ಪ್ರಥಮ ದಿನ ನಾನು ಬಂದಾಗ ನಾನು ಹೇಗೆ ನನ್ನನ್ನು ಉಪಚರಿಸಿದ್ದಾರೆ ಅಥವಾ ನನ್ನನ್ನು ಸ್ವಾಗತಿಸಿದ್ದಾರೆ, ಇವತ್ತಿನವರೆಗೂ ನಿನ್ನೆ ಸಂಜೆ ಬಂದಿದ್ರು ಅದೇ ಉಪಚಾರ, ಅದೇ ಸ್ವಾಗತ ಸಿಗ್ತಾ ಇದೆ. ಅದು ನಿಮ್ಮ ಸಂಘದಿಂದ ಸಾಂಘಿಕವಾಗಿ ಬಂದಂಥದ್ದು, ಇಂಡಿವಿಜುವಲ್ ಅಲ್ಲ ಅಂತ ನನ್ನ ಭಾವನೆ, ಇನ್ಸ್ಟಿಟ್ಯೂಷನಲ್ ಆ ಬೆಳವಣಿಗೆ ನೀವು. ಆದ್ರಿಂದ ಬಹುಶಃ ಆತನ ಒಂದಿಷ್ಟು ಸಮಯದ ಒಡನಾಟಗಳು ಯಾವುದಕ್ಕೆ ಹೇಳಿದರೂ ಇಲ್ಲ ಅಂತ ಕೇಳಲಿಲ್ಲ. ಉಲ್ಲೇರ ಬರಲಿ, ಇದ್ದಾರ ಆಪುಣು, ಇದೇ ಶಬ್ದಗಳನ್ನ ಎರಡು ಹೇಳಿಕೊಂಡು ಬಂದಿದ್ದಾರೆ. ಅದೆಲ್ಲವನ್ನ ಆ ದೇವರು ಅವರಿಗೆ ದಯಪಾಲಿಸಿದ್ದಾರೆ. ಅದು ನಿಮ್ಮ ಸಂಘದ ಶಕ್ತಿ ಅಂತ ಹೇಳ್ಕೊಳ್ತಾ, ಹರಸ್ಲಿಕ್ಕೆ ಮಾತ್ರ ನಾನು ಯೋಗ್ಯನಲ್ಲ, ಹಾರೈಸ್ಲಿಕ್ಕೆ ನನಗೆ ಯೋಗ್ಯತೆ ಇದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಹರಿಸುವಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ಹಾರೈಸ್ಲಿಕ್ಕೆ ನನಗೆ ಸಾಧ್ಯ ಇದೆ. ಖಂಡಿತ ನೂರ್ಕಾಲ ಬಾಳಲಿ ನಿಮ್ಮೊಂದಿಗೆ ಒಂದಿಷ್ಟು ಹೊತ್ತು, ಬಹುಶಃ ಅತ್ಯಂತ ಏನು ಇದಕ್ಕೆ ಹೇಳೋದಲ್ಲ, ಸ್ವಲ್ಪ ನಾಳೆ ದಿನ ನಮ್ಮ ರಾಜ್ಯಾಧ್ಯಕ್ಷರು ಬರುವಂಥ ಸಂದರ್ಭ, ಎಲ್ಲ ಕಡೆಯಲ್ಲಿ ಓಡಾಡ, ಆದರೂ ತಪ್ಪಿಸ್ಕೊಳ್ಳೇಬಾರ್ದನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲಿಂದನೋ ಓಡಿ ಬಂದೆ. ಅದೇನೇ ಇದ್ರೂ ತೃಪ್ತಿ ಇದೆ. ಇಲ್ಲಿ ದೂರ ಬಂದದ್ದಕ್ಕೂ ಇಲ್ಲಿ ಕುಳಿತದ್ದಕ್ಕೂ 1 ಗಂಟೆ ಕಳೆದದ್ದಕ್ಕೂ ಅತ್ಯಂತ ತೃಪ್ತಿಯಿಂದ ನಾನು ಇಲ್ಲಿಂದ ಹೋಗ್ತಾ ಇದ್ದೇನೆ ಈ ಊರಿಂದ. ಇನ್ನಷ್ಟು ನಮ್ಮ ಗುರುಗಳು ಹೇಳಿದರು ನೂರ್ಕಾಲ ಬಾಳಲಿ ಅಂತ, ಖಂಡಿತ ಬಾಳ್ತದೆ. ಯಾಕಂದ್ರೆ ನೂರ್ಕಾಲ ಬಾಳುವಷ್ಟು ಈಗಲೇ ಅವರು ವ್ಯವಸ್ಥೆ ಮಾಡಿ ಇಟ್ಟಿದ್ದಾರೆ. ಇದನ್ನು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಮ್ಮಿಂದ ಕಲಿಯುವುದು ನಮಗೆ ಬಹಳಷ್ಟಿದೆ, ಉಳಿಸುವುದು ಹೇಗೆ ಅಂತಕ್ಕಂಥ ಖಂಡಿತ ನಾವು ನಿಮ್ಮಿಂದ ಕಲಿತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಿಮಗೆ ಇಡೀ ಗ್ರಾಮಕ್ಕೆ ನಡೆಸ್ಕೊಂಡು ಬಂದಂಥ ಸ್ಥಾಪಕರು ಇವತ್ತು ನಡೆಸ್ತಕ್ಕಂಥ, ನೀವು ನಡ್ಸ್ಕೊಂಡು ಹೋಗ್ತಕ್ಕಂಥ ಇಂದಿನ ಆಡಳಿತ ಮಂಡಳಿ ನಿಮ್ಗೆಲ್ರಿಗೂ ಶುಭವಾಗಲಿ ಅಂತ ಕೋರ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.